ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಮನೆಯಲ್ಲಿ ಸಂಪತ್ತು ವೃದ್ಧಿ ಆಗಬೇಕು ಅಂತ ಹೇಳಿದ್ರೆ, ಕೈಯಲ್ಲಿ ಸದಾ ದುಡ್ಡು ನಿಲ್ಲಬೇಕು ಅಂದರೆ ಜಾಸ್ತಿ ವೃಥಾ ಖರ್ಚಾಗಬಾರ್ದು, ಕೈಯಲ್ಲಿ ದುಡ್ಡೇ ನಿಲ್ಲೋದಿಲ್ಲ ಅನ್ನೋರು ಕೈಯಲ್ಲಿ ಸದಾ ದುಡ್ಡು ನಿಲ್ಲಬೇಕು ಅಂತ ಹೇಳಿದ್ರೆ ಈ ಕೆಲವು ಸೂಚನೆಗಳನ್ನು ಮನೆಯಲ್ಲಿ ತಪ್ಪದೆ ಪಾಲಿಸಬೇಕು. ನಿಮ್ಮ ಮನೆಯ ಮೈನ್ ಎಂಟ್ರೆನ್ಸ್ ಬಾಗಿಲಿದೆಯಲ್ಲ, ಅದರ ಮೇಲೆ ಒಂದು ವಿನಾಯಕನ ಫೋಟೋವನ್ನು ಇರಿಸಬೇಕು. ಆ ಫೋಟೋ ಹೇಗಿರಬೇಕು ಅಂತ ಹೇಳಿದ್ರೆ, ಮಧ್ಯ ವಿನಾಯಕ, ಎರಡೂ ಕಡೆ ಆನೆಗಳು ಸೊಂಡಲನ್ನು ಮೇಲಕ್ಕೆ ಎತ್ತಿರೋ ಹಾಗೆ ಒಂದು ವಿನಾಯಕನ ಫೋಟೋ ನಿಮ್ಮ ಮೈನ್ ಡೋರ್ ಮೇಲೆ ಹಾಕಿರಬೇಕು. ಈ ರೀತಿ ಹಾಕಿದರೆ ತುಂಬಾ ಒಂದು ಅದೃಷ್ಟ ಅಂತ ಹೇಳ್ಬೋದು. ನಂತರ ಮನೆಯಲ್ಲಿ ಈಶಾನ್ಯ ದಿಕ್ಕಿನಲ್ಲಿ ಒಂದು ತುಳಸಿ ಗಿಡವನ್ನು ಹಾಕಿದ್ದೆ ಆದರೆ ತುಂಬಾ ಒಂದು ಅದೃಷ್ಟ ಕೂಡಿ ಬರುತ್ತೆ, ಸಂಪತ್ತು ವೃದ್ಧಿ ಆಗುತ್ತೆ. ಇನ್ನು ಮುಂದಿನದು, ರಾತ್ರಿ ಮಲಗೋದಕ್ಕಿಂತ ಮುಂಚೆ ನಿಮ್ಮ ಅಡಿಗೆ ಮನೆಯಲ್ಲಿ ಒಂದು ಬಕೆಟಲ್ಲಿ ನೀರನ್ನು ತುಂಬಿಸಿ ಅಡುಗೆ ಮನೆಯ ಈಶಾನ್ಯ ಮೂಲೆಯಲ್ಲಿ ಆ ಬಕೆಟ್ ನೀರನ್ನು ಇಟ್ಟು ಮಲಗಿದ್ದು ಬೆಳಗ್ಗೆ ಎದ್ದ ತಕ್ಷಣ ಆ ನೀರನ್ನು ಯಾವುದಾದ್ರೂ ಗಿಡಗಳಿಗೆ ಹಾಕಬೇಕು. ಈ ರೀತಿ ನೀವು ಕೆಲವು ದಿನಗಳು ಮಾಡೋದ್ರಿಂದ ನಿಮಗೆ ಯಾವುದೇ ಸಾಲಗಳಿದ್ರೂ ತಕ್ಷಣ ತೀರಿ ಹೋಗುತ್ತೆ, ಸಾಲದ ಬಾಧೆನೂ ಸಹ ನಿಮಗೆ ತೊಲಗೋಗುತ್ತೆ. ಇನ್ನು ಮುಂದಿನದು, ಬಾತ್ರೂಮ್ಗಳಲ್ಲಿ ಬಕೆಟಲ್ಲಿ ನೀರನ್ನು ಅರ್ಧ ತುಂಬಿಸಿ ಬಿಡಬಾರ್ದು. ನೀರನ್ನು ಬಕೆಟ್ಗಳಲ್ಲಿ ಪೂರ್ತಿಯಾಗಿ ತುಂಬಿಸಿರ್ಬೇಕು. ಅಥವಾ ಖಾಲಿ ಬಕೆಟ್ಗಳಿತ್ತು ಅಂತ ಹೇಳಿದ್ರೆ ಅದನ್ನು ಬೋರ್ಲಾಗಿ ಅಂದರೆ ರಿವರ್ಸ್ ಆಗಿ ಅದನ್ನು ಇಡಬೇಕು. ಖಾಲಿ ಬಕೆಟ್ಗಳನ್ನು ಹಾಗೆ ಇಡಬಾರ್ದು. ಅರ್ಧನೂ ಸಹ ನೀರು ತುಂಬಿಸಿರಬಾರ್ದು, ಪೂರ್ತಿ ನೀರನ್ನು ತುಂಬಿಸಿರಬೇಕು. ಹೀಗೆ ಮಾಡಿದರೆ ಮಾತ್ರ ಮನೆಯಲ್ಲಿ ಸಂಪತ್ತು ಯಾವಾಗಲೂ ನೆಲೆಸಿರುತ್ತೆ, ವೃದ್ಧಿನೂ ಸಹ ಆಗುತ್ತೆ. ಇನ್ನು ಮುಂದಿನದು, ಶುಕ್ರವಾರ ಯಾವುದೇ ಕಾರಣಕ್ಕೂ ದೇವ್ರ ಮನೆಯನ್ನು ಕ್ಲೀನ್ ಮಾಡಬಾರ್ದು. ಗುರುವಾರನೇ ನೀವು ದೇವ್ರ ಮನೆಯನ್ನೆಲ್ಲ ಶುದ್ಧಿ ಮಾಡಿಕೊಂಡು ಶುಕ್ರವಾರ ಪೂಜೆಯನ್ನು ಸಲ್ಲಿಸ್ಕೋಬೇಕು. ಇನ್ನು ಶುಕ್ರವಾರ ಹಳೆ ಬಟ್ಟೆಗಳು, ಹಳೆ ವಸ್ತುಗಳು ಯಾವುದೇ ಇದ್ದರೂ ಅದನ್ನು ದಾನವಾಗಿ ಶುಕ್ರವಾರ ಕೊಡಲೇಬಾರ್ದು. ಈ ಕೆಲವು ಸೂಚನೆಗಳನ್ನು ನೀವು ಪಾಲಿಸಿದ್ದೆ ಆದರೆ ಖಂಡಿತವಾಗ್ಲೂ ಮನೆಯಲ್ಲಿ ಅದೃಷ್ಟ ಕೂಡಿ ಬರುತ್ತೆ, ಮನೆಯಲ್ಲಿ ಸಂಪತ್ತಿನ ವೃದ್ಧಿ ಆಗುತ್ತೆ, ಕೈಯಲ್ಲಿ ಯಾವಾಗಲೂ ಹಣ ಅನ್ನೋದು ನೆಲೆಸಿರುತ್ತೆ. Thank you for watching. ಎಲ್ಲರಿಗೂ ನಮಸ್ಕಾರ.